ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಮತ್ತೆ ಕೊರೋನಾ ನಿರಾಶ್ರಿತರ, ಕೊರೋನಾ ರೋಗಿಗಳ ಆಶ್ರಯಕ್ಕಾಗಿ, ಕೊರೋನಾ ರೋಗಿಗಳ ಜೊತೆ ಸ್ಪಂದಿಸುಗೋಸ್ಕರ, ಅವರ ದುಃಖವನ್ನು ನಿವಾರಿಸುಗೋಸ್ಕರ ತಮ್ಮ ಮಕ್ಕಳ ಜೊತೆಗೆ ಮತ್ತೆ ಸತೀಶ್ ಜಾರಕಿಹೊಳಿ ಅಖಾಡ ಇಳಿದಿದ್ದಾರೆ. ಪ್ರತಿಯೊಂದು ಆಕ್ಸಿಜನ್ ಫ್ಯಾಕ್ಟ್ರಿಗಳಿಗೆ ಹೋಗಿ ಭೇಟಿಯಾಗಿ ಬೇಡಿಕೆ ಸಲ್ಲಿಸ್ತಾ ಇದ್ದಾರೆ. ನಮಗೆ ಸ್ವಂತ ನಾವು ದುಡ್ಡು ಕೊಡ್ತೇವೆ, ನಮಗೆ ಇಂತಿಷ್ಟು ಆಕ್ಸಿಜನ್ಗಳು ಬೇಕು ಅಂತ. ಅಂಥ ಶಾಸಕರು ಯಾರಾದ್ರು ಇದ್ದೀರಾ? ಸರ್ಕಾರಿ ಆಸ್ಪತ್ರೆಗೆ ಫೋನ್ ಮಾಡ್ತಾರೆ ಆಕ್ಸಿಜನ್ ಕೊಡಿ ಅಂತ. ಆದರೆ ಈ ಶಾಸಕ ನೋಡಿ ಖರೀದಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ತಮ್ಮ ಸ್ವಂತ ದುಡ್ಡಿನಿಂದ. ಮಗಳು ಸ್ಪೀಚ್ ಮಾಡಿ ಹೇಳ್ತಾರೆ, ಮಗಳು ಸತೀಶ್ ಜಾರಕಿಹೊಳಿ ಅವರ ಮಗಳು ಒಂದು ಚುನಾವಣೆ ನಿಮಿತ್ತ ಹೇಗೆ ಪ್ರಚಾರದಲ್ಲಿ ತಲ್ಲೀನರಾಗಿದ್ರು, ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ತಮ್ಮ ತಂದೆಯವರು ಮಾಡಿದಂಥ ಮಾರ್ಗದರ್ಶನದಂತೆ ಈಗ ಕೊರೋನಾ ಪೀಡಿತ ಜನರಿಗೆ ಒಂದು ಸಂದೇಶ ಹೇಳ್ತಾ ಇದ್ದಾರೆ ವಿಡಿಯೋ ಮುಖಾಂತರ. ನಿಮಗೆ ಏನಾದರೂ ಅಂತ ಸಮಸ್ಯೆ ಇದ್ದರೆ, ಆಕ್ಸಿಜನ್ ಸಮಸ್ಯೆ ಇದ್ದರೆ ನಾವು ಕೊಟ್ಟಂಥ ನಂಬರ್ಗಳಿಗೆ ಸ್ಪಂದಿಸಿ ಅಲ್ಲಿ ದೂರವಾಣಿ ಕರೆ ಮಾಡಿ, ನಾವು ನಿಮಗೆ ಆಕ್ಸಿಜನ್ ಮತ್ತು ನಿಮ್ಮ ದುಗುರು ದುಃಖ ದುಮ್ಮಾನಗಳನ್ನು, ನಿಮ್ಮ ನೋವನ್ನು ನಾವು ಸ್ಪಂದಿಸ್ತೇವೆ ಅಂತ ಪ್ರಿಯಾಂಕಾ ಜಾರಕಿಹೊಳಿ ಹೇಳ್ತಾರೆ. ಅವರ ಮಗ ರಾಹುಲ್ ಜಾರಕಿಹೊಳಿ ಹೇಳ್ತಾರೆ. ಸತೀಶ್ ಜಾರಕಿಹೊಳಿ ಅವರು ತಮ್ಮ ಮಕ್ಕಳಿಗೆ ಮತ್ತು ಸ್ವತಃ ಸತೀಶ್ ಜಾರಕಿಹೊಳಿ ಮತ್ತೆ ಈ ಕೊರೋನಾ ಪೀಡಿತರ ಒಂದು ನಿವಾರಣೆಗಾಗಿ ಮತ್ತೆ ಅಖಾಡ ಕೇಳ್ದಿದ್ದಾರೆ. ಅವರು ಗೆಸ್ಟ್ ಹೌಸ್ ಕೊಟ್ಟಂತ ಕರ್ನಾಟಕ ರಾಜ್ಯದಲ್ಲಿ ಏಕೈಕ ರಾಜಕಾರಣಿ ಅಂದರೆ ಸತೀಶ್ ಜಾರಕಿಹೊಳಿ ಅವರು. ತಾವು ವಿಶ್ರಾಂತಿ ಪಡೆಯುವಂಥ ತಮ್ಮ ಸುಸಜ್ಜಿತವಾದ ಐಷಾರಾಮಿ ಬಂಗ್ಲೆ ಯಾರಾದರೂ ಕೊರೋನಾ ರೋಗಿಗಳಿಗೆ ಕೊಡ್ತಾರಾ? ಎರಡು ನೂರ ಇಪ್ಪತ್ನಾಲ್ಕು ಶಾಸಕರಿದ್ದೀರಾ, ನಿಮ್ಮ ನಿಮ್ಗೆ ಎಷ್ಟು ಬಂಗ್ಲೆಗಳನ್ನ ಕೊಟ್ಟಿದ್ದೀರಾ, ಎಂತೆಂಥ ಅರಮನೆ ಅಂತ ಮನೆಗಳನ್ನ ಕಟ್ಟಿದ್ದೀರಾ, ಅವ್ನು ಕೊಟ್ಟಿದ್ದೀರಾ ಎಂದಾದರೂ? ನೀವು ಒಂದು ಚೇರ್ ಕೊಡಲಿಕ್ಕೆ ಆಗಲ್ಲ. ಇಂಥ ಶಾಸಕ ನೋಡಿ ಇಲ್ಲಿ ಕೊಟ್ಟಿದ್ದು. ಇವೆಲ್ಲ ಮೆಚ್ಚುವಂಥ ವಿಷಯಗಳನ್ನ ಹೇಳಿದರೆ ಚುರುಕು ಹತ್ತುತ್ತೆ. ಕೆಟ್ಟ ಕೆಟ್ಟ ಕಮೆಂಟ್ ಹಾಕೋರಿಗೆ ಮುಖಕ್ಕೆ ಕಪಾಳಕ್ಕೆ ಬಡ್ದಂಗಾಗುತ್ತೆ. ಯಾಕೆ ನಾಚಿಕೆ ಬರೋಲ್ಲ ನಿಮಗೆ? ಒಳ್ಳೆ ಕೆಲಸ ನೋಡಬೇಕು ಬಂದು ಇಲ್ಲಿ ಏನು ನಡೀತಾ ಇದೆ ಬೆಳಗಾವಿ ಜಿಲ್ಲೆಯಲ್ಲಿ, ಯಾವ ಶಾಸಕ ಏನು ಮಾಡ್ತಾ ಇದ್ದಾನೆ, ಯಾವ ಶಾಸಕ ತಮ್ಮ ಮಕ್ಕಳ ಜೊತೆ ಈ ಕೊರೋನಾ ಮಹಾಮಾರಿ ರೋಗದಿಂದ ಹೋರಾಟ ಮಾಡುತ್ತಿರುವವ್ರ ಜೊತೆ ಸಮಪಾಲಾಗಿ ಬಾಳಿ ಇವತ್ತು ಅವ್ರ ಜೊತೆ ಒಂದು ಭಯಮುಕ್ತ ವಾತಾವರಣ ದೂರ ಮಾಡಿ ಅವರಿಗೆ ಧೈರ್ಯ ಹೇಳಿ ಔಷಧೋಪಚಾರ ಮಾಡುತ್ತಿರುವುದು ಕರ್ನಾಟಕ ರಾಜ್ಯದಲ್ಲಿ ಏಕೈಕ ಅಂತೀನಿ ಬೆಳಗಾವಿ ಜಿಲ್ಲೆಯ ಈ ಶಾಸಕ. ಅದನ್ನು ಸುದ್ದಿ ಆ ಮಗಳು ಏನು ಅಪೀಲ್ ಮಾಡಿದಾಳೆ ಜನರಿಗೆ ಅದನ್ನು ಒಂದು ತುಣುಕು ತೋರಿಸ್ತೀನಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೀನಿ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಲ್ಲಿ ಬರ್ತಾ ಇದೆ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ. ಜನರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕೊರೋನಾ ರೋಗದಿಂದ ಹೆದರುವ ಅವಶ್ಯಕತೆ ಇರೋದಿಲ್ಲ. ತಿಳುವಳಿಕೆ ಅಭಾವದಿಂದ ಸಾಕಷ್ಟು ಜನ ಸಾಯುತ್ತಿದ್ದಾರೆ. ಆದ ಕಾರಣ ತಾವೆಲ್ಲರೂ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳಬೇಕು, ಮಾಸ್ಕನ್ನು ಧರಿಸಿ, ಹಾಗೆ ಹ್ಯಾಂಡ್ ಸ್ಯಾನಿಟೈಸ್ ಕೂಡ ಮಾಡಿಕೊಳ್ಳಿ. ಅದೇ ರೀತಿ ನಮ್ಮ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ನಿಮ್ಮ ಬೆನ್ನ ಹಿಂದೆ ಯಾವಾಗಲೂ ಇದ್ದೇ ಇರುತ್ತದೆ.
ಅವರು ಹೋದ ವರ್ಷ ಕೂಡ ನಿಮಗೆ ಸಹಾಯ ಮಾಡಿದ್ದಾರೆ. ಆದ ಕಾರಣ ತಮಗೆ ಆಕ್ಸಿಜನ್ ಸಿಲಿಂಡರ್, ಮಾಸ್ಕ್, ಸ್ಯಾನಿಟೈಸರ್ ಹಾಗೆ ಇನ್ನಿತರ ಅವಶ್ಯಕತೆ ಇದ್ದರೆ ತಾವು ಶೀಘ್ರದಲ್ಲೇ ನಮ್ಮ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಟೀಮ್ ಅಥವಾ ಹಿಲ್ ಗಾರ್ಡನ್ ಆಫೀಸ್ಗೆ ಸಂಪರ್ಕಿಸಬೇಕೆಂದು ನಿಮ್ಮೆಲ್ಲರೂ ಕೇಳ್ಕೊತೀನಿ. ನಮಸ್ಕಾರ.